ಹಲೋ
ಹಲೋ, ನಾ ಗುಂಜಪ್ಪ ಮಾತಾಡ್ತಾ ಇರೋದು ಸರ್. ನನ್ನ ಮೊಬೈಲ್ ತಗೊಂಡು ಯಾಕೆ ಹಿಂಗ್ ಕಾಡ್ತಾ ಇದ್ದೀರಾ? ಯಾರು ನೀವು?
ये आकाशवाणी का पंचरंगी कार्यक्रम विविध भारती फरमाइशी फिल्म गाने। सबसे पहले शोर पिक्चर का गाना सुनिए। गायक कलाकार है जेसुदास, गीतकार ओपी नैयर, संगीतकार लक्ष्मीकांत प्यारेलाल। सुनना चाहते हैं दिल्ली से अप्पू पप्पू कप्पे चिप्पू, कर्नाटक प्रदेश देवनहಳ್ಳಿ से ನಂಜಪ್ಪನ ಮಗ ಗುಂಜಪ್ಪ.
ನಾನೇ ನಾನೇ.
ಇದು ಶ್ರೀಲಂಕನ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಕನ್ನಡ ವಿಭಾಗ. ಇಲ್ಲಿಯವರೆಗೂ ಕನ್ನಡ ಕಾರ್ಯಕ್ರಮವನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಪುಷ್ಪ ನಂಜಪ್ಪ, ನಿಮ್ಮ ಅಕ್ಕ.
ನಮ್ಮ ಅಕ್ಕ ಯಾಕೆ ಗಂಡಸ್ ಧ್ವನಿಯಲ್ಲಿ ಮಾತಾಡ್ತಾ ಇದ್ದಾಳೆ? ನಾಗಣ್ಣ, ಯಾವಾಗ ಬಂದೆ?
ನೀನ್ ಫೋನಲ್ಲಿ ಮಾತಾಡ್ತಿದ್ದಲ್ಲಪ್ಪ, ಆವಾಗ್ಲೇ ಬಂದೆ. ಡಿಸ್ಟರ್ಬ್ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೆ.
ನನ್ ಮೊಬೈಲ್ ವಿಷಯ ಮಾತಾಡ್ತಾ ಇದ್ದೆ ಕಣಣ್ಣ. ನಾನು ಒಂದು ಭಾಷೆಯಲ್ಲಿ ಮಾತಾಡಿದ್ರೆ ಅವನು ದಿವಸ 10 ಭಾಷೆಯಲ್ಲಿ ಮಾತಾಡಿ ನನ್ ತಲೆಯೆಲ್ಲ ಕೆಡ್ಸಾಕ್ ಬಿಡ್ತಾನೆ ಕಣಣ್ಣ.
ಹಂಗಿದ್ರೆ ಅವನ್ ಯಾವನೋ ಚದ್ರಂಗಿ ನನ್ ಮಗ ಇರ್ಬೇಕು ಕಣೋ ಗುಂಜ.
ಹಂಗಂತೀಯಣ್ಣ?
ಹಾ
ಅಣ್ಣ, ಹೆಂಗಾದ್ರೂ ಜಾಣ್ತನ ಮಾಡಿ ಅವನ ಹತ್ರ ವಸಿ ಮಾತಾಡಿ ನನ್ನ ಮೊಬೈಲ್ ಇಸ್ಕೊಟ್ಬಿಡಣ.
ಹಾ ಅಯ್ಯೋ ಇಲ್ಲಪ್ಪ, ನಾನಿವತ್ತು ಯಾರ ತಾವೂ ಮಾತಾಡಕ್ಕಿಲ್ಲ, ಮೌನವ್ರತ.
ಈಗ ನನ್ನ ಹತ್ರ ಮಾತಾಡ್ದಲ್ಲಣ್ಣ, ಹಂಗೆ ಅವನ ಹತ್ರ ಒಂದ್ ಎರಡು ಮಾತಾಡೋಣ.
ನೋಡ್ಲಾ, ಮಾತಾಡಕ್ ಶುರು ಮಾಡಿದ್ಮೇಲೆ ಎರಡೇನು ಹತ್ತೇನು ಅವನ ಮಖಕ್ಕೆ ಕ್ಯಾಕರ್ಸಿ ಫೂ ಅಂತ ಉಗ್ದು ನಿನ್ ಮೊಬೈಲ್ ಕೊಡ್ತೀನಿ ಆಯ್ತಾ? ಅಂದಂಗೆ ನಿನ್ ನಂಬರು 1928202233 ತಾನೆಯ?
ಕರೆಕ್ಟ್ ಕಣಣ್ಣ. ಅಣ್ಣ ಅಣ್ಣ, ಶಾನೆ ದಿವಸದಿಂದ ನನ್ನ ಮೊಬೈಲ್ ಇಲ್ದೆ ಕೈಯೆಲ್ಲ ಬಿದ್ದೋದಂಗ ಆಗೈತಣ್ಣ. ನಿಂದ್ ವಸಿ ಕೊಡೋಣ, ಹಿಡ್ಕೊಂಡ್ಬಿಡ್ತೀನಿ, ಒಂದ್ ಕಾಲ್ ಮಾಡ್ಕೊತೀನಿ.
ಯಾಕೆ ಇಡ್ಕಳಪ್ಪ, ಒಂದೇ ಹಾಕಿ ಹತ್ತು ಮಾಡ್ಕೊಳ್ಳ ತಗೋ, ಅಲ್ಲೋ ಕೂತ್ಕೊಂಡು ಆರಾಮ ಮಾಡ್ಕೋ. ಭರತ ಕಂಡ ಪ್ರಳಯದಿಂದ.
ಹಲೋ
ಹಲೋ, ಸನ್ಮಾನ್ಯ ಶ್ರೀ ನಾಗಣ್ಣನವರಿದ್ದಾರೆಯೇ?
ಇದೇನಿದು ಒತ್ತಾರೆ ಈ ನನ್ನ ಮಗನ ಹೆಸರು ಕೇಳ್ತಾವನೆ? ಹಲೋ, ತಾವ್ ಯಾರ್ ಸಾ?
ಬೆಂಗಳೂರಿನಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳ PA ಮಾತನಾಡ್ತಾ ಇರೋದು.
ನಮಸ್ಕಾರ ಸರ್, ಏನ್ ಸಮಾಚಾರ?
ನಾಗಣ್ಣನವರಿಗೆ ದೇವನಹಳ್ಳಿಯಿಂದ MP ಸೀಟ್ಗೆ ಟಿಕೆಟ್ ಸಿಕ್ಕಿದೆ, ಅದನ್ನ ಅವರಿಗೆ ತಿಳಿಸ್ಬೇಕು.
ಆ ನನ್ ಮಗನ್ಗೆ MP ಸೀಟಾ? ನೀವೇನಾದ್ರೂ ಕೊಟ್ಬಿಟ್ರೆ ಪಾರ್ಟಿ ಪಣ್ಣೆಲ್ಲ ಮೂರಲ್ಲೇ ಆಟ ಆಡಿ 3 ದಿವಸಕ್ಕೆ ಮುಳುಗಿಸ್ಬಿಡ್ತಾನೆ. ಒಂದ್ ಕೆಲ್ಸ ಮಾಡಿ ಸರ್, ಅಮೆರಿಕಾದಲ್ಲಿ ನನ್ ತಮ್ಮ ಮಂಜಣ್ಣ ಅಂತಿದ್ದಾನೆ, ಅವನು ಕೊಟ್ಬಿಡಿ ಸರ್. ಅವನು ಬರ್ತಿದ್ದಂಗೆ ಪಾರ್ಟಿ ಫಂಡ್ಗೆ ಅಂತ 25 ಲಕ್ಷ ಕೊಡ್ಸ್ಬಿಡ್ತೀನಿ. 25 ಲಕ್ಷ.
ಏನ್ ಕ್ಯಾಶ ಇಲ್ಲ ಕೂದ್ಲ?
ಇದೇನ್ ಸರ್ ಕೂದ್ಲು ಅಂತ ಇದ್ದೀರಾ?
ಅಕ್ಕಟ, ನಾಗಣ್ಣನನ್ನು ನಿಂದಿಸುವ ನಿನ್ನ ನಾಲಿಗೆ ಸೀಳಿ ಹೋಗಲಿ, ನಿನ್ನ ಕಣ್ಣು ಹಿಂಗೆ ಹೋಗಲಿ. ಇನ್ನೊಮ್ಮೆ ನಾಗಣ್ಣನನ್ನು ನಿಂದಿಸಿದ್ದೇ ಆದಲ್ಲಿ ನಿನ್ನ ಟೆಲಿಫೋನ್ ಅನ್ನು ಟ್ಯಾಪ್ ಮಾಡಿಸಿ ಇನ್ಕಮ್ ಟ್ಯಾಕ್ಸ್ ಇಂದ ರೈಡ್ ಮಾಡಿಸ್ಬಿಡುತ್ತೇನೆ. ಥೂ ತಗಡು ನನ್ನ ಮಗನೇ, ಇಡೋ ಟೆಲಿಫೋನ್ ಕೆಳಗಡೆ.
ಇದೇನಿದು ಕೇಸೆ ಉಲ್ಟಾ ಆಗೋಯ್ತಲ್ಲ?
ಏನ್ಲ ಗುಂಜ, ನನ್ಗೆ ಯಾವ್ದೋ ಟೆಲಿಫೋನ್ ಬಂದಂಗಿತ್ತು.
ಏ, ಯಾವನ ಮೆಂಟ್ಲು ನನ್ ಮಗ ಕಣಣ್ಣ, ರಾಂಗ್ ನಂಬರ್.
ಓ, ರಾಂಗ್ ನಂಬರಾ?
ಅಣ್ಣ, ನನ್ ಮೊಬೈಲ್ ವಿಷಯ ಏನಾಯ್ತಣ್ಣ?
ಹೋಗಿ ಹೋಗಿ ಕಳ್ಕೊಂಡಿರೋ ಮೊಬೈಲ್ನ ನಾನು ಅವನಿಗೆ ವಾಪಸ್ ಕೊಡ್ತೀನ? ತಾಗುಡು ನನ್ ಮಗನೇ, ಇಡೋ ಫೋನು ಅಂತ ನನ್ ಮಗಕ್ಕೆ ಕ್ಯಾಕ ಸುಗಿದ್ಬಿಟ್ಟ ಕಡ್ಲ.
ಹೌದಣ್ಣ, ಹೌದಣ್ಣ.
ಬರ್ಲಾ? ಭರತ ಕಂಡ ಪ್ರಳಯದಿಂದ ಲಾಭಯ.
ಹಿಂಗ್ಯಾಕಣ್ಣ ಹೊಡಿತೀಯ?
WWF ಬರಲ್ಲ, ಅದ್ಯಾವ್ದೋ ಡಬ್ಬ ಪೋಗ. WWF ಚಂದ.
ಹೌದು.
ಅದೇನ್ ಚೆನ್ನಾಗಿರುತ್ತೆ, ಒಬ್ರನ್ನೊಬ್ರನ್ನ ಗುದ್ದೋದು. ಕಾರ್ಟೂನ್ ನೆಟ್ವರ್ಕ್ ಚಂದ.
ಅಯ್ಯೋ, ಪೋಗೋನು ಬೇಡ, ಕಾರ್ಟೂನು ಬೇಡ, ನನ್ಗೆ ಮ್ಯೂಸಿಕ್ ಚಾನೆಲ್ ಬೇಕು. ಹೇಳ್ತಾ ಬೇಡ.
ಏನದ್ ಗಲಾಟೆ?
ನೋಡಿ ಚಿಕ್ಕಪ್ಪ, ಆಂಟಿ ನನ್ ಕಾರ್ಟೂನ್ ನೆಟ್ವರ್ಕ್ ನೋಡ್ಬೇಕು ಅಂದ್ರೆ ರಿಮೋಟ್ ಕೊಡ್ತಾ ಇಲ್ಲ.
ಎಲ್ಲ ಈ ಕಡೆ ಬನ್ನಿ.
ಚಿಕ್ಕಪ್ಪ ರಿಮೋಟ್ ಕೊಡ್ಸತ್ತೆ.
ಏಯ್, ಮಕ್ಳು ಕೇಳ್ತಾರ, ಅದನ್ನ ವಾಪಸ್ ಕೊಡು.
ಚಿಕ್ಕಪ್ಪ
Excuse me, ladies first.
ಇಲ್ಲಿ ಯಾವ ಲೇಡೀಸೇ ಕಾಣ್ತಾ ಇಲ್ಲ.
How dare you? ಕಾಣ್ತಾ ಇಲ್ವಾ? ಯಾಕ್ ನತ್ಯ?
ಅಲ್ಲ, ಹೇಳಿಲ್ಲ ಅಂದ್ರೆ ಗೊತ್ತಾಗಲ್ಲ ಅದಕ್ಕೆ.
ನಿನ್ನ ನೋಡ್ಕೋತೀನಿ.
ನೋಡಿ, ಏನು ನೋಡ್ಕೊಳೋದು? ತಗೊಳ್ರ ಮಕ್ಕಳ, ಏನ್ ಬೇಕಾ ನೋಡ್ಕೊಳ್ಳಿ ಹೋಗಿ. ಏನು ನನ್ನ ನೀನು? ಅಯ್ಯೋ, ನಮಗೂ ನೋಡ್ಕೊಳಕ್ ಬರುತ್ತೆ, ಬರ್ತೀನಿ.
ನೋಡ್ಕೋತೀನಿ ನಿನ್ನ. ಅಯ್ಯೋ, ಏನಿದ್ ಗಲಾಟೆ?
ಮನೇಲಿ ಒಂದು ಕೋತಿ ಸೇರಿಸಿದ್ಯಲ್ಲ, ಗಲಾಟೆ ಅಲ್ದಿ ನನ್ನ ಸಂಗೀತನ ನಡೆಯುತ್ತೆ. ಬಂದಾಗಿದ್ದ ಕೂತಾಳವಳು, ಹೋಗ್ ಹೋಗಲ್ ಕೇಳೋಗ್ ಮಕ್ಕಳ, ಏನ್ ಬೇಕಾ ನೋಡ್ಕೊಳ್ಳಿ.
Thank you ಚಿಕ್ಕಪ್ಪ.
ಏನೇ ಅದು ಗಲಾಟೆ? ಬಂದು ಹೇಳ್ತೀನಿ, ಇದನ್ನ ಇಟ್ಕೋ.
ಅಯ್ಯೋ
ಬಾಯ್ಲಿ.
ಬಂದೆ ಆಂಟಿ.
Fast fast.
ಅಯ್ಯೋ, ಅಲ್ಲಿ ನೋಡಲ್ಲಿ.
ಈಗ ನೀನು WWF ನೋಡ್ಬೇಕಲ್ವಾ?
ಹೌದು, ಆದ್ರೆ ಈ ಟಿವಿಲಿ ಬರಲ್ವಲ್ಲ.
ಆದ್ರೆ ಈ ಕ್ಯಾಸೆಟ್ ಹಾಕಿದ್ರೆ ನೋಡ್ಬಹುದಲ್ವಾ?
ಹೌದಾ?
ಯಾವ್ದದು ಕ್ಯಾಸೆಟ್?
ಹೌದು,
What?
ಅದೇ ಕ್ಯಾಸೆಟ್ಟು. ಆ ಆ ಆ ನೀರು.
ಅಯ್ಯೋ, ನಮಗೆ ನಮ್ ಕ್ಯಾಸೆಟ್ ಎಲ್ಲ ಬೇಡ ನಮಗೆ. ನಾವು ಟಿವಿ ಪ್ರೋಗ್ರಾಮ್ ನೋಡ್ತೀವಿ, ನಾವು ನೋಡ್ತೀವಿ ನಾವು.
ಹೌದು, ನಾವು ಪ್ರೋಗ್ರಾಮ್. ಅಯ್ಯ, ಯಾವ್ದು ಡಬ್ಬ ಪ್ರೋಗ್ರಾಮ್, ನಮ್ಗೆ ಕ್ಯಾಸೆಟ್ ಬೇಕು.
ಇಷ್ಟೊತ್ತು ನಮ್ಮ ಪಾರ್ಟಿಲಿ ಇದ್ದ ತಾನ ಅವನು?
Very good.
Party change ನೀನು?
ಹೌದು, ಪಾರ್ಟಿ ಚೇಂಜ್. ಆಂಟಿ ಕ್ಯಾಸೆಟ್ ಹಾಕಿ ಆಂಟಿ.
ಮುಚ್ಕೊಂಡ್ರೆ ಕಣ್ಣು.
ಏನದು ತಕರಾರು?
ಅದೇನೋ ಕ್ಯಾಸೆಟ್ ಅಂತೆ ಅಂಕಲ್, ಅವಳು ಹಾಕ್ತೀನಿ ಅಂತಾಳೆ, ಇವನ್ ಬೇಡ ಅಂತಾನೆ.
ಹೌದಾ? ಅಂತದೇನಿದೆ ನೋಡೇ ಬಿಡೋಣ.
ಆಯಾ ಬಡ ಮಾಮ, ಭಯಂಕರವಾಗಿದೆ.
ಏ, ಏನದು ಭಯಂಕರ?
ಬಡ ಮಾಮ, ಕಣ್ಮುಚ್ಕೊಳ್ಳಿ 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 ಕಣ್ಮುಚ್ಕೊಳ್ಳಿ
ತೆಗಿಯೋ, ಐದು ಬಿಡೋ ಅಂದ್ರೆ. ಸಾಮಾನ್ಯವಾಗಿ ಯಾವ್ದಾದ್ರು ಚೈನೀಸ್ ಡಿಶ್ ಚೌ ಅಂತಿದ್ರೆ ಅದ್ರಲ್ಲಿ ನ್ಯೂಡಲ್ಸ್ ಹಾಕಂತಾರೆ.
ಕಣ್ಮುಚ್ಕೊಳ್ಳಿ.
ಅಡಿಗೆ ಮಾಡೋದ್ರಲ್ಲಿ ಏನಿದೆ ಭಯಂಕರ?
ಆಂಟಿ, WWF ಹಾಕ್ತೀನಿ ಅಂತ ಯಾವ್ದೋ ಡಬ್ಬ ಪ್ರೋಗ್ರಾಮ್ ಹಾಕಿದ್ಯಲ್ಲ.
ಏನಿದು?
ಮಾಮ, ಅಡಿಗೆ ಪ್ರೋಗ್ರಾಮು ಹೆಂಗಿದೆ?
ರುಚಿನೇ ಇಲ್ವಲ್ಲೋ?
ಇರಲ್ಲ ಮಾಮ. ಮಕ್ಕಳ ಹೆಂಗೈತೆ WWF? Very bad. Cassette ನಿಮಗೆ ಬೇಕಾಗಿರೋದು ಇಲ್ಲೈತೆ, ನಮ್ಮ ಹತ್ರ ಇದೆ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ ನೀ ಹೇಳಿ.
ಸೀತಾ, ಸೀತಾ,
ಏನದ್ಕೆ
ಸೀತಾ ಎಲ್ಲಪ್ಪ?
ಹೊರ ಹೋಯ್ದಾಳೆ? ಹೇಳಿ.
ನಿಮ್ಮ ಅಣ್ಣ ಸ್ನಾನಕ್ಕೆ ಹೋಗಿದ್ದಾರೆ. ಅರ್ಜೆಂಟಾಗಿ ಬಟ್ಟೆ ಐರನ್ ಮಾಡ್ಬೇಕಾಗಿತ್ತು.
ಇಷ್ಟೊಂದು ಬಟ್ಟೆ ಒಟ್ಟಿಗೆ ಹಾಕ್ತಾನೆ ಅದಕ್ಕೆ ಅಣ್ಣ?
ನಂದು ಮಕ್ಕಳದು ಇದೆ.
ತಮಾಷೆ ಮಾಡಿದೆ ಅಷ್ಟೇ, ಕೊಡಿ ನಾ ಮಾಡ್ಕೊ ಬರ್ತೀನಿ. ಮಕ್ಕ ಗಂಟೆ ಹಾಕೊಂಬಿಡಿ, ನಗ್ತಾರಿ ಬಂದೆ. ನೀರಲ್ಲಿ ಇಟ್ಲೋಳು.
ಸೂರ್ಯ, ನೀನ್ ಐರನ್ ಮಾಡ್ತಿದ್ಯಾ?
ಅದಕ್ಕೆ ಇಲ್ಲ, ಅದಕ್ಕೆ ಸೀತಾ ಹೊರಗೆ ಹೋಗಿದ್ದಾಳಲ್ಲ, ಅಣ್ಣಂಗಿನ ಅರ್ಜೆಂಟ್ ಅಂತ ಅದಕ್ಕೆ ನಾನು ಮಾಡ್ತಾ ಇದ್ದೀನಿ.
ಹಾಗಿದ್ರೆ ಇದನ್ನು ಸ್ವಲ್ಪ ಐರನ್ ಮಾಡ್ಕೊಡಪ್ಪ.
ಅಯ್ಯೋ ಅದಕ್ಕೇನು, ಅದಕ್ಕೆ ಇಡಿ, ಚುಟ್ಕಿ ಹೊಡಿದ್ರೆ ಮಾಡ್ಕೊಂಬರ್ತೀನಿ. ಮಾಡ್ತೀನಿ ಹೋಗಿ.
ಬಂದೆ ರೀ.
ತೇರ ಏರಿ ಅಂಬರದಾಗೆ ಏನ್ ಹೇಳಮ್ಮ?
ಅಣ್ಣ
ಇಲ್ಲಿದ್ಯಾ?
ನೇಸರ ನಗುತ್ತಾನೆ, ಮರಗಿಡ ಕೂಗ್ಯಾವೆ, ಹಕ್ಕಿ ಹಾಡ್ಯಾವೆ.
ಕಾಫಿ. ಯಾರಿದ್ನೆಲ್ಲ ಕೊಟ್ಟಿದ್ದು?
ದೊಡ್ಡದ್ಕೆ ಯಾಕೆ?
ದೊಡ್ಡದ್ಕೆನಾ? ಅದ್ಕೆ ಅದ್ಕೆ
ರೇಖಾ, ರೇಖಾ,
ಅದ್ಕೆ ಇದನ್ನೆಲ್ಲ ಅಣ್ಣಂಗೆ ಐರನ್ ಮಾಡೋ ಕೊಟ್ಟಿದ್ದೀರಲ್ಲ, ಒಬ್ಳು ಅದ್ಕೆ ಮಾಡೋ ಕೆಲ್ಸನ ಇದು?
ಏನ್ ರೇಖಾ, ಏನಾಯ್ತೀಗ? ಮನೇಲಿ ಕೆಲ್ಸನ ನನ್ ಗಂಡನೇ ಮಾಡ್ತಾರೆ.
ಗಂಡಂಗೂ ಮೈದ್ನಂಗೂ ವ್ಯತ್ಯಾಸ ಇಲ್ವಾ? ಗಂಡ ಮಾಡೋದ್ನೆಲ್ಲ ಮೈದ್ನ ಮಾಡೋಕ್ಕಾಗುತ್ತಾ?
ಏಯ್
ಅದಕ್ಕೆ ಏನದ್ಕೆ? ಏನೋ ಗೊತ್ತಿಲ್ಲದೆ ಮಾಡಿದ್ಲು ಬಿಡಿ, ಹಾಗಂತ ಕೈ ಮಾಡೋದ? ಅಪ್ಪ ಅಮ್ಮನ ಅವಳ ಮೇಲೆ ಯಾವತ್ತೂ ಕೈ ಮಾಡಿಲ್ಲ, ಅದಕ್ಕೆ ಬೇಡಿ.
ಏನೇ ಅದ್ ನಿನ್ ಗಲಾಟೆ?
ನೋಡ್ರಿ, ಬಟ್ಟೆ ಸ್ವಲ್ಪ ಐರನ್ ಮಾಡ್ಕೊಡಪ್ಪ ಅಂದಿದ್ದಕ್ಕೆ ತಂಗಿ ಮಾತ್ ಕೇಳ್ಕೊಂಡು ನನ್ಗೆ ಹೊಡಿಯಕ್ ಬರ್ತಿದ್ದಾನೆ.
ಅಯ್ಯೋ ಅದಕ್ಕೆ ನಾನು ಅಣ್ಣ ಇಲ್ಲ ಅಣ್ಣ, ನಾನು ಅಣ್ಣ
ನಿನ್ನ ಮೇಲೆ ಕೈ ಮಾಡದ್ನ? ಬಾರೆ ಕಡೆ. ಏಯ್, ಎಷ್ಟೋ ಧೈರ್ಯ ನಿನ್ಗೆ ಅತ್ತಿಗೆ. ಏನ್ ಬಾರೆ ಈ ಕಡೆ. ಅತ್ತಿಗೆ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬಂತೆ ನಿನ್ಗೆ?
ಇಲ್ಲ ಅಣ್ಣ, ನಾನು
ಇವತ್ತು ಅವ್ರ ಮೇಲೆ ಕೈ ಮಾಡ್ತೀಯಾ, ನಾಳೆ ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀಯಾ, ನಾಳೆ ನನ್ನ ಮೇಲೆ ಕೈ ಮಾಡ್ತೀಯಾ? ಏಯ್, ನಿನ್ಗೆ ತಿಂದ್ಕೊಪ್ ಜಾಸ್ತಿ ಆತ್ಕಣೋ.
ಅಣ್ಣ
ಹರಿ, ಏನು ಏನ್ ಹೇಳ್ತಿದ್ಯಾ? ಕೊಬ್ಬು ಜಾಸ್ತಿ ಆಗಿರೋದು ಅವನ್ಗಲ್ಲ ಕಣೋ, ನಿಮ್ಮಗಳಿಗೆ. ನೀವುಗಳು ಬಂದಾಗ್ಲಿಂದ ನಾನು ನೋಡ್ತಾನೆ ಇದ್ದೀನಿ, ಅವನ ಒಬ್ಬ ಕೂಲಿ ಆಳನ್ ತರ ನೋಡ್ತಾ ಇದ್ದೀರ ವಿನಃ ನೀವು ಸುಮ್ನೆ ಇರೋ.
ಅಮ್ಮ ಬೇಡ, ಅಮ್ಮ ಬೇಡ.
ಒಂದು ಸಲನಾದ್ರೂ ಈ ಮನೆ ಮಗನ್ ತರ ನೋಡಿದ್ದೀರಾ ನೀವು?
ಬೀದಿಲ್ ಬಿದ್ದಿದ್ ಬಿಕಾರಿನ ಮನೆ ಮಗನ್ ತರ ನೋಡ್ಕೊಳ್ಳೋ ದರ್ದು ನಮ್ಗಿಲ್ಲ.
ಅಮ್ಮ,
ಏನಂದೆ? ನನ್ನ ಮಗನ್ನ ಇನ್ನೊಂದ್ಸಲ ಭಿಕಾರಿ ಗಿಕಾರಿ ಅಂದ್ರೆ ನಾನ್ ತುಂಬಾ ಕೆಟ್ಟೋಳಾಗ್ಬೇಕಾಗಿರುತ್ತೆ. ಹುಷಾರ್.
ಅಂದ್ರೆ ನಿಮಗ್ ಸ್ವಂತ ಮಕ್ಕಳು ಸೊಸೆರ್ಗಿಂತ ಈ ದರಿದ್ರದವನೇ ಹೆಚ್ಚಾದ್ನಾ? ಇನ್ನು ಏನ್ರಿ ನೋಡ್ತಾ ನಿಂತಿದ್ದೀರಾ? ಆಗಿದ್ದ ಅವಮಾನ ಸಾಲ್ದಾ? ನಡೀರಿ ಹೋಗೋಣ.
ಯಾರೂ ಹೋಗ್ಬೇಕಾಗಿಲ್ಲ. ಹೋಗು, ಎಲ್ಲಾರು ತಪ್ಪಾಯ್ತು ಅಂತ ಕೇಳ್ಕೊ. ನೀನ್ ಸುಮ್ಮನೆ ಇರು.
ಏನ್ ನಡೀತು ಅಂತ?
ನಿನ್ನಿಂದಾನೆ ಇನ್ನು ಇಷ್ಟೊಂದು ಕೊಬ್ಬು ಹೋಗಿರೋದು. ಏನೋ ಹಾಗೆ ನೋಡ್ತಾ ಇದೀಯಾ? ನಿನಗೆ ಯಾಕೆ ಬೇಕಾಗಿತ್ತು ಹೆಣ್ಮಕ್ಳ ವಿಷಯ? ಹೋಗು, ಎಲ್ಲಾರನ್ನು ಕ್ಷಮೆ ಕೇಳು, ಹೋಗೋ.
ಕ್ಷಮಿಸಿ ಅದಕ್ಕೆ, ಕ್ಷಮಿಸಿ.
ಹಲೋ,
ನಾನು ಶ್ರೀನಿವಾಸ್ ಮಾತಾಡ್ತಿರೋದು. ಚೆನ್ನಾಗಿದ್ದೀನಿ. ಸಿತಾರ ಕೊಡ್ತೀಯಾ?
ಒಂದ್ ನಿಮಿಷ. ಸಿತಾರಾ, ಹಾ ಬಂದೆ. ನಿಮ್ ಡ್ಯಾಡಿ ಫೋನ್. ಯಾರು? ಡ್ಯಾಡಿ. Hello daddy.
ಹೇಗಿದೆಯಮ್ಮ? ಚೆನ್ನಾಗಿದ್ದೀನಮ್ಮ.
ಮಮ್ಮಿ ಹೇಗಿದ್ದಾರೆ?
ನಿಮ್ಮ ಮಮ್ಮಿಗೆ ಸ್ವಲ್ಪ ಹುಷಾರಿಲ್ಲಮ್ಮ.
ಏನಾಯ್ತು?
ನೀನು ಬಂದಮೇಲೆಲ್ಲ ಡೀಟೇಲಾಗಿ ಹೇಳ್ತೀನಿ. ನೀನು ಇಮಿಡಿಯೇಟಾಗಿ ಹೊರಟು ಬಂದ್ಬಿಡು.
ಸರಿ, ಬರ್ತೀನಿ.
ನಿಮ್ಮ ತಾಯಿಯರಿಗೆ ಹುಷಾರಾದ್ಮೇಲೆ ವಾಪಸ್ ಬರ್ತೀರಾ?
ಬರ್ತೀನಿ, ನಿಮಗೆ ಇಷ್ಟ ಆದ್ರೆ.
ನಮಗೆ ನೀವು ಇಲ್ಲಿರೋದೇ ಇಷ್ಟ. ಹಾಗಂತ ಇರೋಕ್ಕಾಗುತ್ತಾ?
ಯಾಕಾಗಲ್ಲ? ಮದ್ವೆ ಮಾಡ್ಕೋ.
ತಮಾಷೆ ಮಾಡ್ತಾ ಇದ್ದೀರಾ?
ತಮಾಷೆ ಅಲ್ಲ, ನನ್ ಮನ್ಸ್ನಲ್ಲಿರೋದನ್ನ ಹೇಳ್ದೆ.
ಏನ್
ನೀನೇನ್ ಹೇಳ್ತೀಯಾ ಅಂತ ನನಗ್ ಗೊತ್ತು. ನೀನ್ ಆಕಾಶ, ನಾನ್ ಭೂಮಿ, ನೀನ್ ಓದೋಳು, ನಾನ್ ಹೆಬ್ಬೆಟ್ಟು, ನೀನ್ ಸಿಟಿಲಿರೋಳು, ನಾನ್ ಹಳ್ಳಿ ಮುಖ. ಈ ಡೈಲಾಗ್ಸ್ ತಾನೇ ನೀ ಹೇಳೋದು?
ಹೇಳಿದ್ರು ಹೇಳ್ದೇ ಇದ್ರು ಅದೇ ತಾನೇ ಸತ್ಯ.
ಪ್ರೀತಿ ಮುಂದೆ ಇದ್ಯಾವುದೂ ಮುಖ್ಯ ಅಲ್ಲ. ಒಡ ಹುಟ್ಟದೆ ಇದ್ರು ನಿಮ್ ತಮ್ಮನ್ ಭವಿಷ್ಯಕ್ಕೋಸ್ಕರ ತಂದೆ ಹತ್ರ ಬೈಸ್ಕೊಂಡ ಆ ನಿಮ್ ಒಳ್ಳೆತನ ನನ್ ಹೃದಯನೇ ಮುಟ್ತು.
ಹಾಲ್ ಕೊಟ್ಟ ತಾಯಿಗೆ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅನ್ನೋ ನಿನ್ನಿಷ್ಟೇ ನನ್ ಮನಸ್ಸಿನಲ್ಲಿ ತುಂಬ್ಕೊತು. ಅವಿದ್ಯಾವಂತನಾದ್ರೂ ಎಲ್ಲರಲ್ಲೂ ಎಲ್ಲದರಲ್ಲೂ ಪ್ರೀತಿನ್ ಕಾಣೋ ನಿನ್ನ ಜೀವನೋತ್ಸಾಹ ನನಗ್ ತುಂಬಾನೇ ಇಷ್ಟ ಆಯ್ತು. I love you. <laughs>